ನಮಸ್ಕಾರ, K two Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್. ರಾಜ್ಯದ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹುದ್ದೆಯನ್ನು ಗೆಜೆಟೆಡ್ ಗ್ರೂಪ್ ದರ್ಜೆಗೆ ಉನ್ನತೀಕರಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಯಚೂರು ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ವೃಂದದ ಸಂಘಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಆರಂಭಿಸಲಾಗಿದೆ. ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸಲು ಸರ್ಕಾರ ಅನೇಕ ನಿರ್ದೇಶನಗಳು ಜಾರಿ, ಸೌಲಭ್ಯ ಸರ್ಕಾರಿ ಒದಗಿಸಲು ಸಾಧ್ಯವಾಗದೆ ಹೋಗಿದೆ. ವಾರ್ಡುವಾರು ಗ್ರಾಮ ಸಭೆಗಳ ಮೂಲಕ ಜನರ ಬೇಡಿಕೆಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಸರ್ಕಾರದ ವಿವಿಧ ಯೋಜನೆಗಳಡಿ ಗುರಿ ಸಾಧನೆಗೆ ಸೀಮಿತವಾಗುತ್ತಿರುವುದು ಪಂಚಾಯಿತಿಗಳ ಮೂಲಕ ಕೆಲಸ ಕಾರ್ಯಗಳು ನಿರ್ವಹಿಸಲಾಗದ ಸ್ಥಿತಿ ಇದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು. ಇಂದು ನಾವು ಆರ್ ಡಿ ಪಿ ಆರ್ ನಮ್ಮ ಆರ್ ಡಿ ಪಿ ಆರ್ ಇಲಾಖೆ ವತಿಯಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸುಮಾರು ಹನ್ನೊಂದು ವೃಂದ ಸಂಘದವರ ಕಡೆಯಿಂದ ನಾವು ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎರಡು ದಿನ ಹೋರಾಟವನ್ನ ಮಾಡಿದ್ದೀವಿ. ಅದು ಸಾಂಕೇತಿಕವಾಗಿ ಮಾಡಿದ್ದೀವಿ. ನಮ್ಮ ಯಾವುದೇ ಇಲಾಖೆ ನಮ್ಮ ಇಲಾಖೆಯ ಯಾವುದೇ ವೃಂದದ ವೃಂದದವರ ಬೇಡಿಕೆಗಳು ಇನ್ನೂ ಈಡೇರಿರುವುದಿಲ್ಲ. ಅದಕ್ಕಾಗಿ ನಾವು ಈ ಹೋರಾಟವನ್ನ ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಳ್ಬೇಕಂತೇಳಿ ನಮ್ಮ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ರಾಜು ವಾರದ್ ಅವರು ನಮ್ಮ ರಾಜ್ಯದ ಹೋರಾಟ ಸಮಿತಿಯ ಅಧ್ಯಕ್ಷರು, ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೀಗ ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಒಂದು ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಆರ್ ಡಿ ಪಿ ಆರ್ ಇಲಾಖೆಯ ಇವರು ನಮ್ಮ ಮಿನಿಸ್ಟರ್ ಆದ ಮಾನ್ಯ ಸಚಿವರಾದ ಪ್ರಿಯಾಂಕ ಖರ್ಗೆ ಸಾಹೇಬ್ರು ಹತ್ತನೇ ತಾರೀಕಿನಂದು ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ವೃಂದ ಸಂಘದವರ ಒಂದು ಸಭೆಯನ್ನ ಕರೆದಿದ್ದಾರೆ. ಆ ಒಂದು ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ ಅಲ್ಲಿವರೆಗೂ ಕೂಡ ನಾವು ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಈಗ ನಾವು ನಾಲ್ಕು ಮತ್ತು ಐದನೇ ತಾರೀಕಿನಂದು ಈ ತಿಂಗಳದಂದು ನಾವು ಫ್ರೀಡಂ ಪಾರ್ಕ್ನಲ್ಲಿ ಮಾಡಿದಂತ ಹೋರಾಟದಲ್ಲಿ ನಮ್ಮ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಬಂದು ನಮ್ಮ ಒಂದು ಮನವಿಯನ್ನ ಸ್ವೀಕರಿಸಿ ಸಭೆಯನ್ನ ಕರೆದಿದ್ರು. ಎಲ್ಲ ವೃಂದ ಸಂಘದ ರಾಜ್ಯಾಧ್ಯಕ್ಷರ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಎಲ್ಲ ನಮ್ಮ ಬೇಡಿಕೆಗಳನ್ನ ಪರಿಶೀಲಿಸಿ ಅವರು ಕೆಲವು ಆಶ್ವಾಸನೆಗಳನ್ನ ಏನೋ ಕೊಟ್ಟಿದ್ದಾರೆ. ಬಟ್ ಅದು ಕಾರ್ಯರೂಪಕ್ಕೆ ಬರೋ ಬರ್ಲೇಬೇಕು ಅನ್ನೋ ಒಂದು ಇದು ಹೋರಾಟ ಇದೆ ನಮ್ದು. ಯಾಕೆಂದ್ರೆ ಬರೀ ಆಶ್ವಾಸನೆಗಳೇ ಆಗಿದೆ, ಪರಿಶೀಲಿಸಲಾಗುವುದು ಮಾಡಲಾಗುವುದು ಅನ್ನೋ ಒಂದು ನಿಟ್ಟಿನಲ್ಲಿ ನಡೆದಿದೆ. ಇದೆಲ್ಲ ನಮ್ಮ ಬೇಡಿಕೆಗಳ ಒಂದು ಈಡೇರ್ತಾ ಇಲ್ಲ. ಅದಕ್ಕಾಗಿ ಎಲ್ಲರೂ ಒಂದು ತೀರ್ಮಾನ ಏನು ಅಂತಂದ್ರೆ, ಅದು ಆದೇಶ ಆಗಿ ಹೊರಬೀಳೋವರೆಗೂ ಕೂಡ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತೇಳಿ ನಾವು ಈ ಒಂದು ಹೋರಾಟವನ್ನ ನಮ್ಮ ಎಲ್ಲರ ಬೇಡಿಕೆಗಳು ಈಡೇರೋವರೆಗೂ ನಾವು ಈ ಒಂದು ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ಬೇಡಿಕೆಗಳು ಈಡೇರೋ ಈಡೇರೋವರೆಗೂ ನಾವು ಹೋರಾಟವನ್ನ ಮುಂದುವರಿಸ್ತೀವಿ.
ಈಗ ಪ್ರಿಯಾಂಕರ್ ಯಾವ ಸಭೆ ಯಾವಾಗ ಕರೆದಾರೆ ಮೇಡಮ್ ನಿಮ್ಮ ಮೀಟಿಂಗ್?
ಇದೇ ತಿಂಗಳ ಹತ್ತನೇ ತಾರೀಕಿನಂದು ಕರೆದಿದ್ದಾರೆ.
ಅಲ್ಲಿ ಒಂದ್ ವೇಳೆ ಅಲ್ಲಿ
ಏನು ಮಾರ್ಗದರ್ಶನ ಕೊಡ್ತಾರೆ ಅದೇ ತರ ನಾವು ನಿರ್ಧಾರವನ್ನ ಕೈಗೊಳ್ತೀವಿ.
ತಮ್ಮ ಹೆಸರು ಮೇಡಮ್?
ಶೋಭಾರಾಣಿ ಅಂತ ಜಿಲ್ಲಾಧ್ಯಕ್ಷ.
ಲೆಬನಾನ್ ಮತ್ತು ಪ್ಯಾಲೆಸ್ಟೈನ್ ಮೇಲೆ ಜಿಯೋನಿಸ್ಟ್ ಇಸ್ರೇಲ್ನ ಬರ್ಬರ ಆಕ್ರಮಣವನ್ನು ತಕ್ಷಣವೇ ನಿಲ್ಲಿಸುವಂತೆ ಆಗ್ರಹಿಸಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು ಮತ್ತು ಈ ಒಂದು ಘಟನೆ ವಿರುದ್ಧ ಘೋಷಣೆ ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಲೆಬನಾನ್ ಮತ್ತು ಪ್ಯಾಲೆಸ್ಟೈನಿಯನ್ ಜನರೊಂದಿಗೆ ಅಂತಾರಾಷ್ಟ್ರೀಯ ಸೌಹಾರ್ದತೆ ಹಾಗೂ ಐಕಮತ್ಯವನ್ನು ಸಂಘಟಿಸಲು ಮತ್ತು ಜನಾಂಗೀಯ ಯುದ್ಧದ ವಿರುದ್ಧ ಹೋರಾಡಲು ಮತ್ತು ಜಗತ್ತಿನ ಶಾಂತಿ ಸೌಹಾರ್ದತೆ ಕದಡುವ ಏಕಾಏಕಿಯಾಗಿ ಉದ್ಭವಿಸುವ ಪ್ರಾದೇಶಿಕ ಯುದ್ಧದ ಅಪಾಯಗಳ ವಿರುದ್ಧ ಹೋರಾಡಲು ಕಮ್ಯುನಿಸ್ಟ್ ಪಕ್ಷಗಳು ಹಾಗೂ ಕ್ರಾಂತಿಕಾರಿ ಸಂಘಟನೆಗಳು ಅಂತಾರಾಷ್ಟ್ರೀಯ ಜಂಟಿ ಸಮಿತಿ ಐಸಿಒಆರ್ ಕರೆಯ ಮೇರೆಗೆ ಈ ಒಂದು ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಯುದ್ಧಕ್ಕೊಳ ಪೀಡಿತಗೊಳಗಾಗಿರ್ತಕ್ಕಂಥ ಪ್ಯಾಲೆಸ್ಟೈನ್ ಜನರ ಜೊತೆಗೆ ನಾವಿದ್ದೇವೆ. ಆಮೇಲೆ ಆಕ್ರಮಣಕಾರಿಯಾಗಿರ್ತಕ್ಕಂಥ ಯುದ್ಧ ಪಿಪಾಸು ಅಮೆರಿಕ ಸಾಮ್ರಾಜ್ಯಶಾಹಿ ಬೆಂಬಲಿತ ಇಸ್ರೇಲ್ ಆಕ್ರಮಣದ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ಸೊ ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಕಳೆದ ಒಂದು ವರ್ಷದಿಂದ ಪ್ಯಾಲೆಸ್ಟೈನ್ನ ಆಕ್ರಮಿಸಿ, ಗಾಜಾ ಪಟ್ಟಿನ ಆಕ್ರಮಿಸಿ, ಅಲ್ಲಿನ ಲಕ್ಷಾಂತರ ಜನಗಳನ್ನ ಏನು ಒಕ್ಕಲಿಸಿದೆ ಇಸ್ರೇಲ್, ಸಾವಿರಾರು ಜನಗಳ ಕಗ್ಗೊಲೆಗೈದಿದೆ. ಸಣ್ಣ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು, ಮುದುಕರು, ವಯಸ್ಸಾಗಿರ್ತಕ್ಕಂಥ ನಾಗರಿಕರು ಸೇರಿದಂತೆ ನಲವತ್ತು ಸಾವಿರಕ್ಕೂ ಹೆಚ್ಚು ಜನ ನಾಗರಿಕರನ್ನ ಕೊಲೆಗೈದಿರ್ತಕ್ಕಂಥ ಇಸ್ರೇಲ್ ವಿರುದ್ಧ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ಪ್ರಗತಿಪರ ಜನರು, ಶಾಂತಿಪ್ರಿಯ ಜನರು, ಸಾಮ್ರಾಜ್ಯವಾದ ವಿರುದ್ಧ ಇರ್ತಕ್ಕಂಥ ಜನರು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಇಡೀ ಬಂಡವಾಳವಾದ, ಸಾಮ್ರಾಜ್ಯವಾದ ಇವತ್ತು ಬಿಕ್ಕಟ್ಟಿಗೊಳಗಾಗಿದೆ. ಮಾರುಕಟ್ಟೆ ಬಿಕ್ಕಟ್ಟು ಕಾಡ್ತಾ ಇದೆ. ಎಲ್ಲೆಂದರಲ್ಲಿ ನಿರುದ್ಯೋಗ ಕಾಡ್ತಾ ಇದೆ. ಕೈಗಾರಿಕೆಗಳು ಮುಚ್ಚೋಗ್ತಾ ಇದೆ. ಇವತ್ತು ಸರಕು ಸಾಮಗ್ರಿಗಳು ಮಾರಾಟ ಆಗ್ತಾ ಇಲ್ಲ. ಕೃತಕ ಮಾರುಕಟ್ಟೆ ಬೇಕಾಗಿದೆ ಸಾಮ್ರಾಜ್ಯಶಾಹಿಗಳಿಗೆ. ಅದಕ್ಕಾಗಿ ಅವರು ಯುದ್ಧನ ಅವಲಂಬಿಸಿದ್ದಾರೆ. ಇವತ್ತು ಹಿಂದೆ.
ಮಾಡಬೇಕು, ಚೆನ್ನಾಗಿ ಇಟ್ಕೋಬೇಕಂದ್ರೆ ಇಪ್ಪತ್ತೈದು ಲಕ್ಷ ಸಾಕಾಗಲ್ಲ. ಅದಕ್ಕೆ ಒಂದು ಕೋಟಿ ಏನು.
ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅಕ್ಟೋಬರ್ ಹದಿನೇಳರಂದು ಜಿಲ್ಲಾ ಕೇಂದ್ರದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲು ಅಗತ್ಯ ಪೂರ್ವ ಸಿದ್ಧತೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ನಿಮಿತ್ತ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ಅಕ್ಟೋಬರ್ ಹದಿನೇಳರಂದು ಬೆಳಗ್ಗೆ ವಾಲ್ಮೀಕಿ ವೃತ್ತದಲ್ಲಿ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ನಂತರ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ ಎಂದು ಹೇಳಿದರು. ಇನ್ನು ಈ ಒಂದು ವಾಲ್ಮೀಕಿ ವೃತ್ತದಲ್ಲಿ ಆರಂಭವಾದ ಭಾವಚಿತ್ರದ ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳ ಮೂಲಕ ಆಶಾಪುರ ರಸ್ತೆಯಲ್ಲಿರುವ ವಾಲ್ಮೀಕಿ ಭವನದವರೆಗೆ ನಡೆಯುತ್ತದೆ ಎಂದು ಹೇಳಿದರು. ಮೆರವಣಿಗೆಯಲ್ಲಿ ಸಮಾಜದ ಮಹಿಳೆಯರು ಕಲಸ ಕುಂಭಗಳನ್ನು ಹೊತ್ತು ಸಾಗಲಿದ್ದು, ಈ ಒಂದು ಮೆರವಣಿಗೆಯಲ್ಲಿ ಡೊಳ್ಳು, ವೀರಗಾಸೆ ಸೇರಿದಂತೆ ವಿವಿಧ ಕಲಾ ತಂಡಗಳು ಭಾಗವಹಿಸಲಿವೆ. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು.
ಅನುಕೂಲ ಆಗ್ತದೆ. ಬಟ್ ಅಲ್ಲಿ ರೋಡ್ ಅಂತಾರೆ.
ಇಲ್ಲ ಸರ್, ಅದು ಮೊನ್ನೆ ಸಾಹೇಬ್ರು ಮಾಡ್ಕೊಂಡ್ರೆ ಸರ್ ಮತ್ತೆ.
ಇಲ್ಲ.
ಇಲ್ಲ, ಅದು ಜಾಗ ನಮ್ಮದೇ ಅಂತೇಳಿ ಹೆಂಗೆ ಗೊತ್ತಾಗುತ್ತೆ?
ಇಲ್ಲ ಸರ್, ನಮ್ಮ ಅಲ್ಲಿವರೆಗೆ ಲೆಜಿಸ್ಲೇಷನ್ ಎಲ್ಲ ಆಗಿದೆ ಸರ್ ಅದು.
ಆಯ್ತು, ನಾನು ಒಂದು ಕೆಲಸ ಮಾಡ್ತೀನಿ, ಸಿ ಎಂ ಸಿ ಕಮಿಷನರ್ನ ಕಳಿಸ್ತೀನಿ, ಅವ್ರ ಜೊತೆ ನೀವು ಹೋಗಿ ಸ್ಪಾಟ್ ವಿಸಿಟ್ ಮಾಡಿ.
ಓಕೆ ಸರ್. ಆಲ್ರೆಡಿ ಈಗ ಫಿಫ್ಟಿ ತೌಸಂಡ್ ಸ್ವಂತ ಸಮಾಜದವ್ರು ಖರ್ಚು ಮಾಡಿ ಇದು ಒಂದು ತಟ್ಟೆ ಹಾಕಿ ಶ್ರೀಶೈಲವ್ರು ಬರೋರಿಗೆ ಹೋಗೋರಿಗೆ ಸಮಾಜದ ಜೈನ್ ಮುಖಂಡರು ಯಾರೇ ಇರ್ಬೋದು ಸರ್, ಬಿಸಿಲು ಕಾಲದಲ್ಲಿ ನೀರು ವ್ಯವಸ್ಥೆ ಆಗಲಿ ಅಲ್ಲಿ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡು ಬಂದೀವಿ ಸರ್. ಒಂದು ಕಂಪೌಂಡ್ ಕಟ್ಟಿದಾಗ ಏನಾಗ್ಬಿಡುತ್ತೆ ಸರ್, ಅಲ್ಲಿ ಗಾರ್ಡನ್ ಆಗ್ತದೆ. ಇಲ್ಲಿ ಮಿಲ್ ಆಗಿದೆ ಸರ್, ನಾವು ಕನಕ ಸರ್ಕಲ್ನಲ್ಲಿ ಆಗಿದೆ ಸರ್. ಅದೇ ಥರ ಅಲ್ಲಿ ಮಾಡಿದಾಗ ಏನಾಗ್ಬಿಡುತ್ತೆ ಸರ್, ಅದು ನಮ್ಮ ಸಮಾಜಕ್ಕೆ ಬಂದೇ ಆಗಲ್ಲ ಸರ್. ಯಾವುದೇ ಒಂದು ಎಲೆಕ್ಷನ್ ಟೈಮ್ನಲ್ಲಿ ನಮ್ಮ ವಾಹನ ಚಾಲಕರು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಸಡನ್ಲಿ ಅಲ್ಲಿ ಹೋಗಿ ಇಷ್ಟು ಕುಂತು ಎದ್ದು ಬರುವಂತಹ ಸ್ಥಿತಿ ಆಗ್ತದೆ ಸರ್. ಆಮೇಲೆ.
ಇಲ್ಲ, ನೀವು ಅವತ್ತು ಹೇಳಿದ್ರಿ, ನಾನು ಸಿ ಎಂ ಸಿ ಕಮಿಷನರ್ಗೆ ಹೇಳಿದ್ದೀನಿ, ಇವತ್ತು ಸ್ಪಾಟ್.
ಆ ಪೂಜಾ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ ಎಲ್ಲ ಕಡೆ. ಆ ಮೆರವಣಿಗೆಯಲ್ಲಿ ಜನ ಇಲ್ಲ. ಹಾಗಾಗಿ ನಾವು ಎಲ್ಲ ಅಧಿಕಾರಿಗಳಿಗೆ ಮತ್ತು ಆದೇಶ ಕೊಡ್ತೇವೆ, ಭಾಗವಹಿಸಬೇಕು. ಆಮೇಲೆ ಎಲ್ಲ ವಸತಿ ನಿಲಯಗಳು, ಎಸ್ ಟಿ ವಸತಿ ನಿಲಯಗಳು ಸ್ಟೂಡೆಂಟ್ಸ್ನ ಅಲ್ಲಿ ಭಾಗವಹಿಸ್ಬೇಕು ಸರ್. ಅಲ್ಲಿ ಭಾಗವಹಿಸಿ ಅವರು ಭಾಗವಹಿಸ್ಬೇಕು. ಆಮೇಲೆ ಮೆರವಣಿಗೆ ಮೆರವಣಿಗೆ ಹೋಗ್ತೀವಿ ಸರ್, ಅಲ್ಲಿ ಅಲ್ಲಿ ತಾವು ಹೇಳಿದ್ರು ವೆಂಕಟೇಶ್ ಒಂದು ಸ್ವಚ್ಛತೆ ಕಾಪಾಡಬೇಕು ಮತ್ತು ಆಮೇಲೆ ನೀರಿನ ವ್ಯವಸ್ಥೆ ವ್ಯವಸ್ಥೆ ಮಾಡಬೇಕು ಸರ್, ಊಟದ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ನಾವು ಸಮಾಜ ಬಂಧುಗಳಲ್ಲಿ ವಿನಂತಿಸುವುದು ಎಂದರೆ, ಎಲ್ಲ ಸಮಾಜದವರು ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ಮ ನಮ್ಮ ಊರುಗಳಲ್ಲಿ ಗ್ರಾಮಗಳಲ್ಲಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಯಾಕಂದರೆ ಮೇಲು ಇಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲ, ಸಮಾಜದವರು ಎಲ್ಲ ಬರಬೇಕು. ಎಲ್ಲ ಸಮಾಜದವರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರೆ ಶೋಭೆ ಬರ್ತದೆ, ನಮ್ಮ ಸಮಾಜದ ಒಂದು ಹೆಸರು ಬರ್ತದೆ ಅಂತ ಹೇಳಿ.